Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಇವತ್ತು ವಾರ ಬಂದು ಥರ್ಸ್ಡೇ, ಇವತ್ತು ಬಂದು ಥರ್ಸ್ಡೇ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಇವಾಗ ಅಡುಗೆ ಮನೆ ನೋಡೋಣ ಬನ್ನಿ ಏನಾಗಿದೆ ಅಂತೇಳಿ. ಅಡುಗೆ ಮನೆ is very good ಆಗಿದೆ, ಎಲ್ಲ ನೀಟಾಗಿದೆ. ತುಂಬಾ ಕೆಲಸ ಆಯ್ತು ಇವತ್ತು. ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಈ ಒಂದು ಸಾಕು, ಇಷ್ಟೇ. ಈ ಒಂದು ನೈಟಿಗೆ ಚಪಾತಿ ಹಿಟ್ಟು ಇಷ್ಟು ಸಾಕಾಗುತ್ತೆ. ಇದಕ್ಕೆ ಕಾಂಬಿನೇಷನ್ ಅಂತಂದರೆ ನೆನ್ನೆ ಹೆಸ್ರು ಕಾಳು ಸಾರು ಮಾಡಿದ್ದೆ ಅಲ್ವಾ, ನೋಡಿ ಇಷ್ಟೊಂದು ಮಿಕ್ಕಿದೆ, ವೇಸ್ಟ್ ಆಗುತ್ತೆ. ಇವಾಗ ಅದು ನಾವೇ ಖಾಲಿ ಮಾಡಬೇಕು. ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಮಾಡಿದರೂ ಕೂಡ ಜಾಸ್ತಿ ಆಗುತ್ತೆ, ಸ್ವಲ್ಪ ಸ್ವಲ್ಪ ಕಮ್ಮಿ, ಇಷ್ಟೇ ಇಷ್ಟು ಮಾಡಿದರೂ ಕಮ್ಮಿ ಬರುತ್ತೆ ನಮಗೆ, ಆ ಥರ ಇರುತ್ತೆ. ಹಾಗಾಗಿ ಮೀಡಿಯಮಾಗೆ ಮಾಡಿದ್ದೆ, ಆದರೂ ಕೂಡ ಅದು ಅಷ್ಟು ಮಿಕ್ಕಿದೆ. ಅದು ನೈಟಿಗೆ ಚಪಾತಿ ಹಾಕ್ಬಿಟ್ರೆ ಅದು ಓಕೆ, ಇವತ್ತು ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಹಾಗೆ ಇವಾಗ ತುಂಬಾ ಚಳಿ ಅಲ್ವಾ ಫ್ರೆಂಡ್ಸ್, ತುಂಬಾ ಕೋಲ್ಡ್ ಇರುತ್ತೆ. ಬೆಳಗ್ಗೆ ಅಂತೂ ಎದ್ದೇಳೋಕ್ಕಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಹೊರಗಡೆ ಹೋಗಿದ್ನಲ್ವ, ಅದಕ್ಕೆ ಈ ಒಂದು ಟಾಪ್ನ ಹಾಕೊಂಡಿದ್ದೀನಿ. ಇದು ಇದನ್ನು ನಾನು ಬೇರೆ ಟೈಮಲ್ಲಿ ಅಂದರೆ ಬೇರೆ ಯಾವುದೇ ಒಂದು ಕಾಲದಲ್ಲಿ ಹಾಕೊಳ್ಳೋದಿಲ್ಲ. ನಾನು ಈ ಸ ಒಂದು ಚಳಿಗಾಲದಲ್ಲಿ ನಾನು ಜಾಸ್ತಿ ಯೂಸ್ ಮಾಡೋ ಅಂಥ ಟಾಪ್ ಇದು. ಇದು ಬಂದು ಏನಂದರೆ ಇದು ಫುಲ್ ತೋಳಿರುತ್ತೆ ಅಲ್ವಾ, ಇದೊಂಥರ ಶಟ್ರು ಶಟ್ರೂ ಅಲ್ಲ, ಹಾಗೆ T shirt T shirt ಅಲ್ಲ, ಆ ಥರ ಒಂಥರ ಕಂಫರ್ಟಬಲ್ ಆಗಿ ಬೆಚ್ಚಗಿರುತ್ತೆ. ಹಂಗಾಗಿ ಸೈತಾನ್ ಅಂತ ಹೇಳ್ತಾರಲ್ವ, ಆ ಥರ ಒಂದು ಕ್ಲಾತ್ ಅನಿಸುತ್ತೆ ಇದು. ಈ ಒಂದು ಕ್ಲಾತು ಕೂಡ ಮೀಶೋದಲ್ಲೇ ತೊಗೊಂಡಿದ್ದಂಥದ್ದು. ನಿಮಗೆ ಲಿಂಕ್ ಬೇಕಿದ್ರೆ ನಾನು ಹುಡುಕಿ ನೋಡಿ ಹಾಕ್ತೀನಿ ಬೇಕಿದ್ರೆ. ಈ ಒಂದು ಟಾಪಿನ ಒಂದು ಲಿಂಕು ನೀವು ಕೂಡ ಬೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಏನಂತಂದರೆ ತುಂಬ ನೋಡಿ ಇದಕ್ಕೆ ಈ ಥರ ಒಂದು ಇದನ್ನು ಕೊಟ್ಬಿಟ್ಟಿದ್ದಾರೆ. ಏನು ಅಂತಂದರೆ ತುಂಬ ದಿನ ಆಯಿತು ನಾನು ತೊಗೊಂಡು, ಅಂದರೆ ತುಂಬ ದಿನ ಅಂತಂದರೆ ತುಂಬ ಸುಮಾರು ಒಂದು ಎರಡು ವರ್ಷದ ಮೇಲೆ ಆಗೋಗಿದೆ, ಎರಡು ಎರಡೂವರೆ ವರ್ಷದ ಮೇಲೆ ಆಗಿದೆ. ಬಟ್ ಯೂಸ್ ಮಾಡ್ತಾ ಇರಲಿಲ್ಲ. ಅದೇ ಎಲ್ಲ ನಾವು ಹೋದರೆ ಬಂದರೆ ಹಾಕೊತಿದ್ದೆ, ಹಾಗೆ ಬಂದು ಹಾಗೆ ಮರ್ಚಿಡ್ತಿದ್ದೆ. ಜಾಸ್ತಿ ಮನೇಲಿ ರಫ್ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಸುಮ್ಮನೆ ಅಲ್ಲಿ ಇಲ್ಲಿ ಕುತ್ಕೊಳ್ಳೋದು, ಎದ್ದೇಳೋದು, ಉಲ್ಡಾಡೋದು ಹಿಂಗೆಲ್ಲ ಮಾಡ್ತಾ ಇರ್ತೀವಲ್ವ, ಸುಮ್ಮನೆ ಬಟ್ಟೆ ಎಲ್ಲ ಒಳ್ಳೆ ಬಟ್ಟೆ ಎಲ್ಲ ಕ್ಲಾತ್ ಹಾಳಾಗ್ತವೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಚಳಿ ಇತ್ತಲ್ವ, ಸ್ವಲ್ಪ ಚಳಿಗೆ ತುಂಬ ಮೈಯಲ್ಲಿ ಬ್ಲಡ್ ಬೇರೆ ಇಲ್ಲ, ತುಂಬಾ ಲೋ ಲೆವೆಲಲ್ಲಿದೆ. ಹೀಗಾಗಿ ತುಂಬಾ ಚಳಿ ಆಗುತ್ತೆ. ಇದ್ದಕ್ಕಿದ್ದಂಗೆ ಸೀನ್ಗಳು ಒಂದೇ ಸಮನೆ ಬರ್ತಾ ಇದ್ದಾವೆ ಅಂತ ಹಿಂದಿನ ಒಂದು ವ್ಲಾಗಲ್ಲಿ ಹೇಳ್ಕೊಂಡಿದ್ದೀನಿ. ಆದ ಕಾರಣ ನನಗೆ ಹುಷಾರಿಲ್ಲದು ಕೂಡ ಯಾವ ಟೈಮಲ್ಲಿ ಅಟ್ಯಾಕ್ ಆಗೋದು ಹೇಳಕ್ಕೆ ಬರಲ್ಲ. ಇದ್ದಕ್ಕಿದ್ದಂಗೆ ಮೂರು ತಿಂಗಳಿಗೆ ಒಂದ್ಸಲ ಜ್ವರನೂ ಬ ಜ್ವರನೂ ಬೇರೆ ಬರ್ತಾ ಇರುತ್ತೆ. ಹಾಗಾಗ್ಬಿಟ್ಟು ನಾನು ಈ ಒಂದು ಕ್ಲಾತ್ನ ಸುಮ್ಮನೆ ಹಿಂಗೆ ಬಚ್ಚಿಟ್ಟು ಅಲ್ಲಿ ಅಲ್ಲಿ ತಗೋ ಹೊರಗಡೆ ಹೋದರೆ ಹಾಕೊಳ್ಳೋದು, ಅಷ್ಟಕ್ಕೆ ನಾನು ಯೂಸ್ ಮಾಡ್ಕೊಂಡ್ರೆ ನನಗೆ ಶೆಟ್ರಿನ ಅವಶ್ಯಕತೆ ಇದೆ ಅಂತೇಳಿ ಈ ಒಂದು ಕ್ಲಾತ್ನ ತೆಗೆದು ಈ ಥರ ಇದೆ. ನಾನಿವಾಗ ವೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇದ್ರ ಲಿಂಕು ನಾನು ಹುಡುಕ್ತೀನಿ, ಸಿಕ್ಕರೆ ಖಂಡಿತ ನಾನು ನಿಮ್ಮ ಈ ಒಂದು ವ್ಲಾಗಲ್ಲಿ ನಾನು ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಕೂಡ ಬೈ ಮಾಡಿ. ತುಂಬಾ ಚೆನ್ನಾಗಿದೆ. ಒಂಥರ ಶರ್ಟ್ರು ಶರ್ಟ್ರು ಟೈಪ್ ಇರುತ್ತೆ, ನೋಡೋಕೆ ನೋಡೋದಕ್ಕೂ ಕೂಡ ತುಂಬಾ ಲುಕ್ಕಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಏನು ಗೊತ್ತಾ, ನನಗಂತೂ ಎಷ್ಟು ಬೇಜಾರಾಗಿತ್ತು ಗೊತ್ತಾ, ನಾನು ನಾಳೆ ಶುಕ್ರವಾರ ಪೂಜೆ ಮಾಡಲ್ಲ, ಏನು ಮಾಡಲಿ ಅಂತೇಳಿ ತುಂಬಾ ಬೇಜಾರಾಗಿತ್ತು. ನಂಗೆ ಹೇಳಿದ್ನಲ್ವ, ನನಗೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಏನಕ್ಕೆ ಆ ಥರ ಕಾಡುತ್ತೋ ಏನೋ ಗೊತ್ತಿಲ್ಲ ಅಂತೇಳಿ. ಬಟ್ ಆದರೆ ಕೆಲವರಿಗೆ ಐವತ್ತು ವರ್ಷ ಆದ್ರೂ ಕೂಡ ಆ ಒಂದು ಏನಿದೆ ಮಂತ್ಲಿ ಮಂತ್ಲಿ ಇದೇನಿದೆ ಅಲ್ವಾ ಸೈಕಲ್, ಅದೆಲ್ಲ ಅದು ಸ್ಟಾಪೇ ಆಗಲ್ಲ ಪರ್ಮನೆಂಟಾಗಿ. ನನಗೇನು ಫಾರ್ಟಿನೂ ಕೂಡ ಮುಟ್ಟೇ ಇಲ್ಲ ನನಗೆ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ. ಬಟ್ ಆದರೆ ಇವಾಗ ನೋಡಿದರೆ ಈ ಥರ ಒಂದು ಸಿಮ್ಟಮ್ಸ್ ಕಾಣ್ತಾ ಇದೆ ನನಗೆ. ತುಂಬಾ ಒಂದು ಮಂತ್ ಮೇಲೆಲ್ಲ ಒಂದೂವರೆ ತಿಂಗಳು ಮೇಲೆ ದಾಟೋಗ್ತಾ ಇದೆ. ಹಂಗಾಗಿ ತುಂಬಾ ಹಿಂಸೆ ಆಗ್ತಿತ್ತು. ಬಟ್ ಆದರೆ ಇವತ್ತಿಂದ ಅದು ಫುಲ್ ಕಂಟ್ರೋಲ್ ಆಗಿದೆ. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ಇವತ್ತಂತೂ ನೋಡಿ ನನ್ನ ಮುಖದಲ್ಲಿ ಎಷ್ಟು ಖುಷಿಯಾಗಿದೆ. ನಾನಂತೂ ನಾಳೆ ಪೂಜೆ ಮಾಡೋದಕ್ಕೆ ಫುಲ್ ಜೋಶಾಗಿದ್ದೀನಿ, ಹಾಗೆ ತುಂಬ ಹ್ಯಾಪಿಯಾಗಿದ್ದೀನಿ. ಮನಸ್ಸು ಕೂಡ ತುಂಬಾ ಖುಷಿಯಾಗಿದೆ. ಬಟ್ ಆದರೆ ಜಾಸ್ತಿ ನಂಬೋದಿಲ್ಲ ಅಂತ ಹೇಳ್ತೀನಿ, ಎಲ್ಲ ವ್ಲಾಗಲ್ಲೂ ಕೂಡ ಹೇಳಿರ್ತೀನಿ. ನನಗೆ ತುಂಬ ದೇವರು ನಂಬಬೇಕು ಅಂದರೆ ಆಗಲ್ಲ, ಹಾಗೆ ಹೀಗೆ ಅಂತ. ನಿಜ, ಎಲ್ಲದನ್ನು ದೇವ್ರ ಮೇಲೆ ಭಾರ ಹಾಕೋದಕ್ಕಿಂತ ನಮ್ಮ ಕರ್ತವ್ಯ ನಾವು ಮಾಡಬೇಕು. ಸರಿ ತಪ್ಪುಗಳನ್ನ ನೋಡ್ಕೊಂಡು ನಾವು ಹೋಗ್ಬೇಕು. ನಾವೇನೇ ತಪ್ಪು ಕೆಲಸ ಮಾಡಿಬಿಟ್ಟು ದೇವ್ರ ಮೇಲೆ ಭಾರ ಹಾಕಿದ್ರೆ ದೇವರು ಕೂಡ ಕಾಪಾಡಲ್ಲ, ಜನನೂ ಕೂಡ ಒಪ್ಪಲ್ಲ. ಜನ ನಮ್ಮಂತೆ ಇದ್ದರೆ ದೇವ್ರು ಭಗವಂತ ನಮ್ಮಂತೆ ಇದ್ದಂಗೆ ಅಲ್ವಾ? ಜನನೇ ಜನನೇ ಆ ದೇವರೇ ಆ ಜನದ ರೂಪದಲ್ಲಿ ಇರ್ತಾನೆ ಅಂತಾನೆ ಹೇಳ್ಬೋದು. ಅವರೆಲ್ಲರೂ ಚೆನ್ನಾಗಿದ್ರು ಅಂದ್ರೆ ಭಗವಂತ ನಮ್ಮ ಜೊತೆ ಚೆನ್ನಾಗಿದ್ದಂಗೆ ಅಂತಾನೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಂಗಂತೂ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಇವತ್ತು ಥರ್ಸ್ಡೇ ಸಾಯಂಕಾಲ ಈವ್ನಿಂಗು ನೀವು ನೋಡ್ಬೋದು ನಾನು ಕತ್ಲಾಗಿದೆ ಅಂದರೆ ಇಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥದ್ದು. ಹಾಗೆ ಇವತ್ತು ನಾನು ಫುಲ್ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ನಾಳೆ ನಾನು ಪೂಜೆ ಮಾಡ್ತೀನೋ ಇಲ್ಲ ಅಂತ ನನಗಂತೂ ಮಧ್ಯಾಹ್ನದವರೆಗೂ ಕೂಡ ತುಂಬಾ ಬೇಜಾರಾಗ್ತಾಯಿತ್ತು. ತುಂಬಾ ನಿನ್ನೆಲ್ಲನೂ ಫುಲ್ ವಾರ ಎಲ್ಲನೂ ಅಂತ ಹೇಳ್ಬೋದು, ನಿನ್ನೆ ಅಂತ ಅಲ್ಲ ವಾರ ಎಲ್ಲನೂ ಕೂಡ ತುಂಬಾ ಬೇಜಾರಾಗ್ತಾಯಿತ್ತು. ನಾನು ಈ ವಾರ ಮಾಡೋದಕ್ಕೆ ಮನಸ್ಸಿಲ್ಲ, ನಂಗೆ ಮಾಡೋದಕ್ಕಾಗಲ್ಲ, ಏನೋ ಒಂಥರ ಕಸಿವಿಸಿ ಏನೇನೋ ಹಿಂಸೆ ಇತ್ತು. ಅದೆಲ್ಲ ಇವತ್ತಿಗೆ ಕಂಟ್ರೋಲ್ ಆಗಿದೆ, ಫುಲ್ ಕಮ್ಮಿ ಆಗಿದೆ. ತುಂಬಾ ಅದು ಹೇಳೋದಕ್ಕೆ ಬರಲ್ಲ, ಆ ಥರ ಒಂದು ನನಗೆ ಪ್ರಾಬ್ಲಮ್ ಇತ್ತು, ಕಂಟ್ರೋಲ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನಾನು ನಾಳೆ ಪೂಜೆ ಮಾಡೋದಕ್ಕೆ ಫುಲ್ ಜೋಶಾಗಿದ್ದೀನಿ ಅಂತ ಹೇಳ್ತಾ ಒಂದು second welcome back to my channel Rani Kannada vlogs. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕದಂಗಾಗಿದ್ದು ತುಂಬಾ ಬಟ್ಟೆ ತೊಳೆದು ಬೇಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಒಂದು ನಿಮಿಷ ಇರಿ. ಏನು ಅಂತಂದರೆ ಕತ್ಲಾಗಿದೆ almost. Oh my god, what is this? ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬೆಳಿಗ್ಗೆ ಎರಡು ಬೆಡ್ಶೀಟು ಕೂಡ ತೊಳೆದೆ ನಾನು. ನೋಡಿ ಇಷ್ಟೆಲ್ಲ ಇದೆ ತೊಳೆದಿರೋಂಥದ್ದು. ಬೆಳಿಗ್ಗೆ ಎರಡು ಬೆಡ್ಶೀಟು ಕೂಡ ತೊಳೆದೆ, ಅದು ಒಣಗಿತ್ತು ಬೇಗ ಅಂತ ಏನಿಲ್ಲ, ಹನ್ನೆರಡು ಗಂಟೆ ಮೇಲೆ ತೊಳೆದಿದ್ದು. ಅದು ಹಾರಿದೆ, ಅಂದರೆ ಹಾರ್ಕೊಂಡು ಹೋಗಿಲ್ಲ ಫ್ರೆಂಡ್ಸ್, ಅಂದರೆ ಹಾರಿ ಒಣಗಿದೆ ಬೆಡ್ಶೀಟು. ನೋಡಿ ಇದು ಒಣಗಿದೆ. ತುಂಬಾ ಡಸ್ಟು ಧೂಳು ಇತ್ತು, ಒಗಿಬೇಕಾಗಿತ್ತು ಮುಂಚೆ. ಈಗ ಒಂದು ಒನ್ ವೀಕ್ ಬ್ಯಾಕೆ ಒಗಿಬೇಕಾಗಿತ್ತು, ತೊಳಿಬೇಕಾಗಿತ್ತು. ನಾನೇನು ಮಾಡಿದೆ, ಆಗ ಈಗ ಈಗ ಆಗ ಅಂತ ಹಂಗೇನೆ ಕಾಲ ಕಳೆದೆ. ಈ ಒಂದು ಮನೆ ಕ್ಲೀನ್ ಮಾಡೋ ಒಂದು ಟೆನ್ಷನಿಂದ ನನಗೆ ಯಾವ ಕೆಲಸ ಮಾಡ್ಬೇಕು, ಯಾವ ಕೆಲಸ ಬಿಡಬೇಕು ಅಂತ ನನಗೆ ಗೊತ್ತಾಗಿಲ್ಲ. ಹೇಳ್ಬೇಕು ಅಂದರೆ ಆಲ್ಮೋಸ್ಟ್ ಈ ಒಂದು ರೂಮ್ ಏನಿದೆ ಅಲ್ವಾ, ಇದು ಇದು ಫುಲ್ಲು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಯಾವ ಥರ ರೆಡಿ ಮಾಡಿದ್ದಾಳೆ, ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ನನ್ನ ಮಗಳು ರೆಡಿ ಮಾಡ್ತಾಳೆ ಮನೇನ ಅಂತಂದರೆ ತುಂಬ ನೀಟು. ನೀವು ನೋಡ್ಬೋದು ಈ ಕಡೆ ಒಂದು ಕಬೋರ್ಡಲ್ಲೂ ಕೂಡ ಅಷ್ಟೇ ಯಾವ ಥರ ಆರ್ಗನೈಸ್ ಮಾಡ್ತಾಳೆ ಅಂದರೆ ತುಂಬ ಚೆನ್ನಾಗಿ. ನನಗೆ ಅಡುಗೆ ಮಾಡೋದ್ರಲ್ಲಿ ಖುಷಿ, ನನಗೆ ಅಡುಗೆ ಮಾಡೋದ್ರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಬಟ್ ಆದರೆ ನನ್ನ ಮಗಳಿಗೆ ಈ ಥರ ಮನೇನ ಡೆಕೋರೇಷನ್ ಮಾಡಬೇಕು, ಅದನ್ನು ನೀಟಾಗಿ ಇಟ್ಕೋಬೇಕು ಅಂದರೆ ಅವಳು ತುಂಬಾ ಖುಷಿ ಪಡ್ತಾಳೆ, ತುಂಬ ಇಂಟ್ರೆಸ್ಟ್ ಆಗಿರ್ತಾಳೆ ಫ್ರೆಂಡ್ಸ್. ಇಲ್ಲಿ ಕೂಡ ಅಷ್ಟೇ ತೋರಿಸ್ತೀನಿ ನಾನು ನಿಮಗೆ. ಫುಲ್ ಸೆಟಲ್ ಸೆಟಲ್ ಮಾಡಿಬಿಟ್ಟಿದ್ದಾಳೆಲ್ಲ, ಓಕೆನಾ? ನೋಡಿ ಫ್ರೆಂಡ್ಸ್, ಟಂಟಣಾಯ್ ಎಲ್ಲನೂ ಜೋಡಿಸಿ ಇಟ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ನೋಡಿ ಇದು ಕೂಡ ಅಷ್ಟೇ, ಯಾವ್ಯಾವನ್ನ ನಾವು ಯೂಸ್ ಮಾಡ್ತೀವಿ ನೋಡಿ, ಅದನ್ನೆಲ್ಲನೂ ಕೂಡ ನನ್ನ ಮಗಳು ಈ ರೀತಿ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿದ್ದಾಳೆ. ಇವಾಗ ನಾನು ಇರೋ ಸಾರಿಗೆ ನಾನು ಚಪಾತಿನ ಹಾಕಬೇಕು. ಅದಕ್ಕೂ ಮುಂಚೆ ನಾನು ಕ್ಯಾಪ್ಸಿಕಮ್ ಪಲ್ಯ ನೋಡಿದ್ರಲ್ವ, ಮಿಕ್ಸ್ ಕ್ಯಾಪ್ ಮಿಕ್ಸ್ ಕ್ಯಾಪ್ಸಿಕಮ್ ಜೊತೆಗೆ ನಾನು ಸ್ವಲ್ಪ ಮಿಕ್ಸ್ ತರಕಾರಿ ಹಾಕಿ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಬೆಲ್ಲ ಮಾತ್ರ ಈ ಸಲ ಆ್ಯಡ್ ಮಾಡಿದ್ದು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇತ್ತು. ನೀವು ಬೆಲ್ಲನ ಸ್ವಲ್ಪ ನಾನು ಹಾಕಿದ್ದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿ, ಬಟ್ ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀನೋ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರೋ ಅದು ಒಂದೇ ಸಮ ಇರಲ್ಲ. ನೀವು ಜಾಸ್ತಿ ಜನಕ್ಕೂ ಮಾಡ್ಕೋಬೋದು ಅಥವಾ ಸ್ವಲ್ಪ ಜನಕ್ಕೂ ಮಾಡ್ಕೋಬೋದು. ನಾನು ಮಾಡಿದಂಥದ್ದು ಎರಡು ಒಂದು ಕ್ಯಾಪ್ಸಿಕಮ್ನ ತೊಗೊಂಡು ನಾನು ಮಾಡಿದಂಥ ಪಲ್ಯ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀವು ಕೂಡ ಏನಂತಂದರೆ ಬೆಲ್ಲನ ನಾನು ಹಾಕಿದಷ್ಟು ಹಾಕೋಕೆ ಹೋಗ್ಬೇಡಿ. ಎರಡು ಕ್ಯಾಪ್ಸಿಕಮ್ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಆ ಒಂದು ರೆಸಿಪಿನೂ ಕೂಡ ಯಾವ ಥರ ಮಾಡಿದೆ, ಅದಕ್ಕೆಲ್ಲ ಏನೇನೆಲ್ಲ ಹಾಕಿದೆ, ಸಿಂಪಲಾಗಿ ಅದಕ್ಕೆ ಯಾವುದೋ ಒಂದು ಗರಂ ಮಸಾಲ ಅದು ಹಾಳಾಂಬಳ ಏನೂ ಹಾಕೋದಿಲ್ಲ ಫ್ರೆಂಡ್ಸ್. ಸಿಂಪಲಾಗಿ ಮನೇಲಿ ಇರೋಂಥದ್ದು ಒಂದು ಮನೆಯಲ್ಲೇ ಕೈಗೆ ಎಟಕ್ತಾನೆ ಇರುತ್ತೆ ಅದು. ಅದನ್ನು ಆ ಒಂದು ತರಕಾರಿಗಳನ್ನ ನಾವು ಯೂಸ್ ಮಾಡ್ಕೊಂಡು ಮಸ್ಕಾಯಿ ಎಲ್ಲ ಮಾಡಿರ್ತೀವಿ ಈಸಿಯಾಗಿ. ಅಷ್ಟೇ ಇದರಲ್ಲಿ ಒಂದು ಗೊಜ್ಜುನು ಇದು ಮಾಡಿರ್ತೀವಿ. ಈಸಿ ರೆಮಿಡಿಯಲ್ಲಿ ನಾವು ಅಡುಗೆ ತಿಂಡಿಗೆಲ್ಲ ಯೂಸ್ ಮಾಡ್ತೀವಿ. ಅಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಕ್ಯಾಪ್ಸಿಕಮ್ ಪಲ್ಯ ಮಾಡ್ಬೋದು. ನೀವು ಹೋಗಿ ಅದನ್ನು ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾನು ಇವತ್ತು ಚಪಾತಿನೆಲ್ಲ ಹುಜ್ಜಿಬಿಟ್ಟು ರೆಡಿ ಮಾಡಿರ್ತೀನಿ ಚಪಾತಿ ಸುಡೋ ಸುಡೋದಕ್ಕೆ. ನಮ್ಮ ಕೂಕೋರು ಸ್ನಾನಕ್ಕೆ ಹೋಗಿದ್ದಾರೆ. ಮನೆ ಕೆಲಸ ಇನ್ನು ಈ ಒಂದು ಬೆಡ್ರೂಮ್ ಅಷ್ಟೇ ರೆಡಿ. ಈ ಒಂದು ರೂಮ್ ಏನಿದೆ ಅಲ್ವಾ, ಈ ರೂಮ್ ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಅಲ್ಲೋ ಅಂದರೆ ಮನೆ ಧೂಳೆಲ್ಲ ಗುಡಿಸಿದ್ದೀವಿ. ನೀವು ನೋಡ್ಬೋದು, ಮನೆ ಧೂಳೆಲ್ಲ ಗುಡಿಸಿ ಇಲ್ಲೊಂದು ಸ್ಕ್ರೀನ್ ಒಂದು ಹಾಕಿದ್ದೀವಿ. ಇನ್ನೊಂದು ಫ್ರಿಜ್ ಒಂದು ಕ್ಲೀನ್ ಮಾಡಬೇಕು, ಈ ಅಡುಗೆ ಮನೆದೆಲ್ಲ ಒಂದು ಸೆಟ್ಲೈಟ್ ಮಾಡಬೇಕು, ಅಷ್ಟೇ ಇರೋಂಥದ್ದು. ಇದೆಲ್ಲ ಒಂದ್ಸಲ ತೊಳೆದ್ಬಿಟ್ಟು ಇಳಿಸ್ಬಿಟ್ಟು ತೊಳೆಯೋಂಥದ್ದು ಅಷ್ಟೇ ಇರೋಂಥದ್ದು. ಇಳಿಸಿ ನೀಟಾಗಿ ಒರೆಸಿ ಎಲ್ಲ ಆರ್ಗನೈಸ್ ಮಾಡಿದೆ. ತಂದಿರೋಂಥ ಬಾಕ್ಸ್ಗಳಲ್ಲಿ ಏನೇನಿದಾವಲ್ಲ ಅಡುಗೆ ಮನೇಲಿ ಇಡಬೇಕಾಗಿರೋಂಥ ಪ್ರಾಡಕ್ಟ್ಸ್ನೆಲ್ಲ ನಾನು ಜೋಡಣಿಕೆ ಮಾಡೋಂಥದ್ದು ಅಷ್ಟೇ ಇರೋಂಥದ್ದು. ನಾಳೆ ಶುಕ್ರವಾರ ಅಲ್ಲ, ಅದಕ್ಕೋಸ್ಕರ ಅದನ್ನು ಮುಟ್ಕೊಳಕ್ಕೆ ಹೋಗಲಿಲ್ಲ, ಅದು ಇವತ್ತಿಗೆ ಆಗೋದಿಲ್ಲ ಅಂತ ಇದನ್ನೇ ನೀಟ್ ಫುಲ್ ನೀಟ್ ಮಾಡಿದ್ವಿ ಇಬ್ಬರು ಸೇರ್ಕೊಂಡು. ಹಾಗಾಗಿ ಲೇಟ್ ಆಯಿತು ಇಬ್ರದ್ದು ಸ್ನಾನ. ಆಬ್ವಿಯಸ್ಲಿ ನಂದು ಸಾಯಂಕಾಲನೇ ಸ್ನಾನ ಆಗ್ತಾ ಇರುತ್ತೆ, ನನ್ನ ಮಗಳು ಬೇಗನೆ ಮಾಡ್ಕೊಂಡ್ಬಿಡ್ತಾಳೆ ಬೆಳಗ್ಗೆ ಅದು. ಇವತ್ತು ಅವಳು ಸ್ನಾ ಕೆಲಸ ಸ್ವಲ್ಪ ಜಾಸ್ತಿ ಕೈಗೆ ಹಾಕೊಂಡಿದ್ಲಲ್ಲ, ಹಾಗಾಗಿ ಇವಾಗ ಲೇಟ್ ಆಯಿತು ಅವಳದು ಕೂಡ. ಸುಮಾರು ಕತ್ಲಾಗಿ ಹೋಗಿದೆ, ಆರು ಆರೂವರೆ ಮೇಲೆ ಆಗೋಗಿದೆ. ಈಗ ಅವಳದು ಸ್ನಾನ ಆಗ್ತಾ ಇರೋಂಥದ್ದು. ಓಕೆ ಫ್ರೆಂಡ್ಸ್, ನಾನು ಇವಾಗ ಚಪಾತಿ ಉಜ್ಜಿ ರೆಡಿ ಮಾಡಿ ಇಟ್ಕೊಳ್ಳೋ ಅಷ್ಟೊತ್ತಿಗೆ, ಚಪಾತಿ ಎಲ್ಲ ಉಜ್ಜಿ ರೆಡಿ ಮಾಡಿ ಮಾಡೋ ಅಷ್ಟೊತ್ತಿಗೆ ನೀವು ಹೋಗ್ಬಿಟ್ಟು ಕ್ಯಾಪ್ಸಿಕಮ್ ಪಲ್ಯನ ನಾನು ಹೇಗೆ ಮಾಡಿದೆ ಅಂತ ಒಂದು ಕ್ಲಿಪ್ಪಿಂಗ್ನೆಲ್ಲ, ಕ್ಯಾಪ್ಸಿಕಮ್ ಪಲ್ಯ ಹೇಗೆ ಮಾಡೋದನ್ನ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹೋಗಿ ನೋಡ್ಕೊಂಬನ್ನಿ. ಹಾಗೆ ಇನ್ನೇನೆಲ್ಲ ಚಿಕ್ಕ ಪುಟ್ಟ ಕ್ಲಿಪ್ಸ್ ಇದ್ರೂ ಕೂಡ ಅದ್ರ ಜೊತೆಗೆ ಇನ್ಕ್ಲೂಡ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ನೋಡ್ಕೊಂಬನ್ನಿ. ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್.
ಫ್ರೆಂಡ್ಸ್, ನಾನು ಮೊನ್ನೆ ಏನೋ ತೊಗೊಂಬಂದಿದ್ದು ತರಕಾರಿ ಅಂದರೆ ಮೂರಿಂದ ನಾಲ್ಕು ದಿನ ಆಗೋಯ್ತು. ಬಟ್ ನಾನು ಇವಾಗ ಈ ಒಂದು ಕ್ಲಿಪ್ಪಿಂಗ್ನ ನಾನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಆ್ಯಪಲ್ ಜ್ಯೂಸ್ ಬೇಕು ಅಂತಂದ್ಲು, ಹಾಗಾಗಿ ಅವಳಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ, ಶಾಪಲ್ಲಿ ಸಿಗುತ್ತಲ್ಲ ಅದೇ ಥರ ಇರುತ್ತೋ ಹೆಂಗೋ ಅಂತೇಳಿ.
ಶಾಪಲ್ಲಿ ಸಿಗೋ ಥರನೇ ಸೇಮ್ ಬರಲಿಲ್ಲ, ಬಟ್ ಆದರೆ ಅದೇ ಥರ ಬರಬೇಕು ಅಂತಂದರೆ ಒಂದು ಫುಲ್ ಹಣ್ಣು ಹಾಕಬೇಕಾಗಿತ್ತೇನೋ ಗೊತ್ತಿಲ್ಲ. ನಾನು ಎ ಬಿ ಸಿ ಜ್ಯೂಸಿಗೆ ನಾನು ಸ್ವಲ್ಪ ಆ್ಯಪಲ್ ಸೈಡಿಗೆ ತೊಗೊಂಡಿದ್ದೆ. ಈ ಮಿಕ್ಕಿದ ಅವಳಿಗೆ ಒಂದು ಒಂದು ಟೂ ಪೀಸ್ ಕೊಡ್ತೀನಿ ಡೈಲಿ, ಅವಳು ಕೂಡ ತಿನ್ನಲಿ ಅಂತೇಳಿ ನಾನು ಒಂದು ಟೂ ಪೀಸು ನಾನು ಆ್ಯಪ್ ಎ ಬಿ ಸಿ ಜ್ಯೂಸಿಗೆ ನಾನು ಆ್ಯಡ್ ಮಾಡ್ಕೊತೀನಿ. ಅದ್ರ ಕ್ವಾಂಟಿಟಿಯಲ್ಲಿ ನಾನು ಹಾಕಿದೆ ಅಂದರೆ ಅದು ಇನ್ನೂ ತರಿ ತರಿ ಇತ್ತು. ಈ ಒಂದು ಮಿಕ್ಸಿ ಜಾರ್ ಏನಿದೆ ಅಲ್ವಾ ಹೊಸದು, ಅದು ಅಷ್ಟೊಂದು ನುಣ್ಣಗೆ ಹಾಕು ಆಗುತ್ತೆ ಅಂತ ಅನ್ಸಲ್ಲ, ಸುಮಾರು ಹೊತ್ತು ಹಾಕಬೇಕಾಗುತ್ತೆ, ಕಿರ್ರೋ ಅನಿಸ್ತಾ ಇರುತ್ತೆ ಮನೆ ತುಂಬಾ. ಮಿಕ್ಸಿಗೆ ಹಾಕುವಾಗ ಅಷ್ಟೊತ್ತು ಹಾಕ್ಸಿದ್ರೆ ಸುಮಾರು ಮಿಕ್ಸಿಗೆ ನುಣ್ಣಗಾಗೋಂಥದ್ದು. ಫ್ರೆಂಡ್ಸ್, ಇಲ್ಲಿ ನಾನು ಈ ಮಿಕ್ಸಿಗೆ ಹಾಕ್ಕೊತಾ ಇರೋಂಥದ್ದು. ಫ್ರೆಂಡ್ಸ್, ಇಲ್ಲಿ ಕ್ಯಾಪ್ಸಿಕಮ್ ಪಲ್ಯ, ಕ್ಯಾಪ್ಸಿಕಮ್ ಕರಿ ಅಂತನಾದರೂ ಕರಿಬೋದು. ಈ ಒಂದು ಕ್ಯಾಪ್ಸಿಕಮ್ ಪಲ್ಯಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದಂಥದ್ದು. ಏನೇನು ಹಾಕಿದ್ದೀನಿ ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಹಸಿರುಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿನೂ ತೊಗೊಂಡಿದ್ದೀನಿ. ತಿಕ್ನೆಸ್ ಬರಲಿ, ಹಾಗೆ ಟೇಸ್ಟ್ ಕೂಡ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದನ್ನು ನಾನೀಗ ಮಿಕ್ಸಿಗೆ ಹಾಕ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಸೈಡಿಗೆ ಸ್ವಲ್ಪ ಒಂದು ಏಳರಿಂದ ಎಂಟು ಬೀನ್ಸ್ ತೊಗೊಂಡಿದ್ದೀನಿ. ಎಣ್ಸಿಲ್ಲ ಫ್ರೆಂಡ್ಸ್, ನಾನು ಅಂದಾಜಿಗೆ ಹೇಳ್ತಾ ಇರೋಂಥದ್ದು. ಸ್ವಲ್ಪ ಬಟಾಣಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದರಿಂದ ಎರಡು, ಅದನ್ನು ಕೂಡ ನಾನು ಎಣ್ಸಿಲ್ಲ, ಬಟ್ ಅಷ್ಟು ಕ್ವಾಂಟಿಟಿಯಲ್ಲಿ ಇದೆ ಅಂತ ನನ್ನ ಕಣ್ಣಳತೆಯಲ್ಲೇ ನಾನು ಇಲ್ಲಿ ನೋಡಿ ಹೇಳ್ತಾ ಇರೋಂಥದ್ದು. ಇವಾಗ ಅದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಬಟಾಣಿನೆಲ್ಲ ನಾನು ಸುಲಿದಿಟ್ಕೊಂಡಿದ್ದೀನಿ. ಬಟಾಣಿ ಅನ್ನೋ ಅಂಥದ್ದು ಸುಮಾರು ಆರು ತಿಂಗಳ ಮೇಲೆ ಆಗೋಯ್ತೇನೋ, ನಾನು ಬಟಾಣಿನೇ ನೋಡಿಲ್ಲ. ಈ ಒಂದು ಶಿರಾಕ್ಕೆ ನಾನು ಯಾವಾಗ ಶಿಫ್ಟ್ ಆದ್ನೋ ಅವಾಗಿಂದ ನಾನು ಬಟಾಣಿ ನೋಡೋದೇ ಕಮ್ಮಿ ಅಂತಲೇ ಹೇಳ್ಬೋದು. ಇವಾಗ ಸಿಗ್ತಾ ಇದೆ ಮಾರ್ಕೆಟಲ್ಲಿ ಬಟಾಣಿ, ಹಾಗಾಗಿ ಕಾಲು ಕೆ ಜಿ ತೊಗೊಂಬಂದಿದ್ದೆ, ಇಪ್ಪತ್ತು ರೂಪಾಯಿ ಹೇಳಿದರು. ಅದನ್ನು ತೊಗೊಂಬಂದು ನಾನು ಫ್ರೀಝರ್ ಇರುತ್ತಲ್ವ, ಐಸ್ ಕ್ಯೂಬ್ ಮಾಡೋಂಥದ್ದು ಅಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಇಟ್ಟರೆ ಸುಮಾರು ಆರು ತಿಂಗಳಾದ್ರೂ ಕೂಡ ಈ ಒಂದು ಬಟಾಣಿ ಹಾಳಾಗೋದಿಲ್ಲ. ಆರು ತಿಂಗಳಾದರೂ ಕೂಡ ಮೊಳಕೆನೂ ಕೂಡ ಬರೋದಿಲ್ಲ ಆ ಒಂದು ಜಾಗದಲ್ಲಿ ಇಟ್ಟರೆ. ಬೇರೆ ನೀವು ಸ್ಟೆಪ್ಪಲ್ಲಿ ಇಟ್ಟರೆ, ಬೇರೆ ಜಾಗದಲ್ಲಿ ಇಟ್ಟರೆ ಖಂಡಿತ ಮೊಳಕೆನೂ ಬರುತ್ತೆ, ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ. ಫ್ರೀಝರ್ ಅಂದರೆ ಎಲ್ಲಿ ಐಸ್ ಕ್ಯೂಬ್ ಮಾಡ್ತೀವಲ್ವ, ಆ ಒಂದು ಜಾಗದಲ್ಲಿ ನಾವೊಂದು ಬಾಕ್ಸಿಗೆ, ಏರ್ ಕಂಟೈನರ್ ಬಾಕ್ಸಿಗೆ ಹಾಕಿ ಇಟ್ಟರೆ ಅಥವಾ ಕವರಲ್ಲಿ ಹಾಕಿ ಕಟ್ಟಿ ಇಟ್ಟರೂ ಕೂಡ ಅಲ್ಲಿ ಅದು ಬೇಗ ಮೊಳಕೆನೂ ಬರೋದಿಲ್ಲ, ಹಾಳು ಆಗೋದಿಲ್ಲ, ಚೆನ್ನಾಗಿ ಆರು ತಿಂಗಳುಗಟ್ಟಲೆ ಇರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ನೀವು ಈ ಟಿಪ್ನ ಯೂಸ್ ಮಾಡ್ಕೋಬೋದು. ಇವಾಗ ಆ ಕಡೆ ಮಿಕ್ಸಿಗೆ ಹಾಕ್ಕೊಂಡಿದ್ದಾದ ನಂತರ ತರಕಾರಿ ಕೂಡ ಹೆಚ್ಕೊಂಡಾದ ನಂತರ ನಾನು ಇಲ್ಲಿ ಕ್ಯಾಪ್ಸಿಕಮ್ನ ನಾನು ಸಣ್ಣದಾಗಿ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಕೆ ಜಿ ಕ್ಯಾಪ್ಸಿಕಮ್ ತೊಗೊಂಬಂದು ಅದರಲ್ಲಿ ಒಂದರಿಂದ ಎರಡು ಪೀಸ್ನ ಎತ್ತಿಟ್ಟಿದ್ದೀನಿ, ಪಲಾವ್ ಮಾಡಿದರೆ ಬೇಕಾಗುತ್ತೆ ಹಾಕಲಿಕ್ಕೆ ಅಂತೇಳಿ. ಮಿಕ್ಕಿದೆಲ್ಲದನ್ನು ಕೂಡ ನಾನು ಈ ಒಂದು ಪಲಾವ್ ಸಾರಿ ಈ ಒಂದು ಪಲ್ಯಕ್ಕೆ ನಾನು ಹೆಚ್ಚಿಟ್ಕೊಂಡಿರೋಂಥದ್ದು. ಈ ಕಡೆ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಇವಾಗ ನಾನು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದೀನಿ. ಈ ಎಣ್ಣೆ ಕಲರ್ ಬಂದು ಏನಕ್ಕೆ ಹಿಂಗಿದೆ ಅಂದರೆ ಕಬಾಬ್ ಎಣ್ಣೆದು, ಕಬಾಬ್ ತೇಸಿದಂಥ ಎಣ್ಣೆ, ಹಾಗಾಗಿ ಅದನ್ನು ವೇಸ್ಟ್ ಮಾಡಬಾರ್ದು ಅಂತೇಳಿ ಈ ಒಗ್ಗರಣೆ ಹಾಕುವಾಗ ನಾನು ಯೂಸ್ ಮಾಡ್ಕೊಳ್ಳೋಂಥದ್ದು. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಅದು ಚಿಟಪಟ ಆದ ನಂತರ ಫ್ರೆಂಡ್ಸ್ ಇಲ್ಲಿ ನಾನು ಬಟಾಣಿ ಹಾಕಿ ಫಸ್ಟು ಒಂದು ರೌಂಡು ತಿರುಗಿಸ್ಕೊಂಡಿದ್ದೀನಿ. ಅಂದರೆ ಪಟ ಪಟ ಅನ್ನೋವರೆಗೂ ಏನಲ್ಲ, ಸ್ವಲ್ಪ ಎಣ್ಣೆಲಿ ಅದು ಫ್ರೈ ಒಂದು ತ್ರೀ ಫೋರ್ ಸೆಕೆಂಡು ನಾನು ಅದನ್ನು ಎಣ್ಣೆಯಲ್ಲಿ ಬಾಯ್ಲ್ ಮಾಡ್ಕೊಂಡ ನಂತರ ನಾನು ಮಿಕ್ಕಿದ್ದಂಥ ತರಕಾರಿ ಏನಿದೆ ಬೀನ್ಸು, ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಂಥದ್ದು. ಅದಕ್ಕೂ ಮುಂಚೆ ನಾನು ಹಾಕಿಲ್ಲ. ಏನಂತ ಗಟ್ಟಿಯಾದ ಪದಾರ್ಥ ಏನೆಲ್ಲ ಹಸಿ ಬಟಾಣಿನೇ ಆದರೂ ಕೂಡ ಸ್ಪೆಷಲ್ ಚೆನ್ನಾಗಿರುತ್ತೆ ಆ ಥರ ಮಾಡಿದರೆ. ಅಂದರೆ ಚೆನ್ನಾಗಿ ಫಸ್ಟ್ ಅದು ಎಣ್ಣೆಯಲ್ಲಿ ಬೆಂದ್ಕೊಂಡ್ರೆ ಸ್ಮೂತ್ನೆಸ್ ಜಾಸ್ತಿ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಫಸ್ಟು ನಾನು ಈ ಬಟಾಣಿನ ನಾನು ಫಸ್ಟೇ ಹಾಕ್ಬಿಟ್ಟು ಒಂದು ತ್ರೀ ಫೋರ್ ಸೆಕೆಂಡ್ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡು ಎಣ್ಣೆಯಲ್ಲಿ ಬಾಯ್ಲ್ ಮಾಡಿಕೊಂಡು ನಂತರ ಈ ತರಕಾರಿ ಹಾಕ್ಕೊಂಡಿರೋಂಥದ್ದು. ಇವಾಗ ಇದು ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಬೇಯಿಸ್ಕೊಂಡಿದ್ದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಹಂಗೆ ನೋಡ್ತಾ ನೋಡ್ತಾ ಇದ್ದಂಕಲೆ ಅದು ಬಾಯ್ಲ್ ಆಗ್ತಾ ಆಗ್ತಾ ಅಲ್ಲಿ ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಕ್ಯಾಪ್ಸಿಕಮಲ್ಲಿ ಏನಿದೆ ನೀರಿನ ಅಂಶ ಅದು ಅದೆಲ್ಲನೂ ಕೂಡ ಈ ಉಪ್ಪು ಎಲ್ಲ ಹಾಕಿದ ನಂತರ ಅದು ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ಮೂತ್ನೆಸ್ ಆಗ್ತಾ ಹೋಗುತ್ತೆ. ಆ ಥರ ಸ್ಮೂತ್ನೆಸ್ ಆಗುವಾಗ ಒಂದು ಸ್ವಲ್ಪ ಕಲರು ಕೂಡ ಚೇಂಜ್ ಆಗುತ್ತೆ. ಆ ಟೈಮಲ್ಲಿ ನಾನು ಅರಿಶಿನ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ನೀರಿನ ಅಂಶ, ನಾನು ಒಂದು ಹನಿನೂ ಕೂಡ ನೀರು ಹಾಕಿಲ್ಲ, ಆದರೂ ಕೂಡ ನೀರು ಬಿಟ್ಕೊತಾ ಇದೆ. ಕ್ಯಾಪ್ಸಿಕಮಲ್ಲಿ ಇರೋವಂಥದ್ದು ನೀರು ಬಿಡ್ತಾ ಇರೋವಂಥದ್ದು. ಉಪ್ಪು ಹಾಕಿದ ತಕ್ಷಣ ಅದು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ನೀರಲ್ಲಿ ಈ ಎಲ್ಲ ತರಕಾರಿಗಳನ್ನ ನಾವು ಬೇಯಿಸ್ಕೊಂಡಷ್ಟು ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು ಪಲ್ಯ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದಂಥ ಒಂದು ಮಸಾಲೆ ಏನಿದೆ ಅಲ್ವಾ, ಆ ಮಸಾಲೆನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಕೂಡ ಚೆನ್ನಾಗಿ ಈ ಒಂದು ತರಕಾರಿಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾನು ಬಾಯ್ಲ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ತಾನೆ ಸ್ವಲ್ಪ ಚೆನ್ನಾಗಿ ಅದು ಬಾಯ್ಲ್ ಆಗ್ತಾನೆ ಹೋಗುತ್ತೆ. ಇವಾಗ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿ ಬೆಲ್ಲ ಹಾಕ್ತಾ ಇರೋಂಥದ್ದು. ಇದರಲ್ಲಿ ಒಂದು ಹಿಂಡಿ ಬೆಲ್ಲನ ನಾನು ತೆಗಿಬೇಕಾಗಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಆಯಿತು. ನನ್ನ ಮಗಳು ಹೆಂಗಿದ್ರು ಬಿಡು ಪಾಪ ಅಮ್ಮ ಮಾಡೋದೆಲ್ಲ ಚೆನ್ನಾಗಿರುತ್ತಲ್ಲ ಅಂತೇಳಿ ಅವಳು ಓಕೆ ಮಾಡ್ತಾಳೆ ಅನ್ನೋ ಒಂದು ನಿರಾಳ ಇದು ಇರೋದ್ರಿಂದ ನಾನೇ ಮಾಡಿಬಿಟ್ಟೆ. ಸ್ವಲ್ಪ ಕ್ವಾಂಟಿಟಿಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಜಾಸ್ತಿ ಅನ್ನಿಸ್ತು ಅಷ್ಟೊಂದು ಹಾಕ್ಬಿಡಿ. ಸ್ವಲ್ಪ ಹಾಕಿ ಅದು ಬೆಲ್ಲ ಇದೆಯೋ ಇಲ್ಲೋ ಅನ್ನೋ ಥರ ಹಾಕಿದೀವೋ ಇಲ್ಲೋ ಅನ್ನೋ ಥರ ಅನಿಸ್ಬೇಕು ನಮಗೆ. ಆ ಥರ ಇತ್ತು ಅಂದರೆ ತುಂಬಾ ಟೇಸ್ಟು ತುಂಬಾ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಪಲ್ಯ ಅಂತಲೇ ಹೇಳ್ಬೋದು. ನಾನಿಲ್ಲಿ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿದ್ದೆ ನಾನು. ಹೆಸ್ರು ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ಆಶಾ ತಿನ್ನು ಚೆನ್ನಾಗಿದೆ ಹಸಿ ಕಾಳು ಅಂತೇಳಿ. ಈ ಕಡೆ ನಾನು ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ನಾನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ನಾನು ಈ ಒಂದು ಪಲ್ಯಕ್ಕೆ ನಾನು ಮಿಕ್ಸ್ ಮಾಡ್ತಾ ಇರೋಂಥದ್ದು. ಸ್ವಲ್ಪ ಟೇಸ್ಟು ವೆರೈಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರೀನಿಶ್ ಆಗಿದೆ ಅಂತಂದರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಮಾಡಿದರೆ ಎಷ್ಟು ಚೆನ್ನಾಗಿರ್ಬೋದಲ್ವ. ನೀವು ಒಮ್ಮೆ ಟ್ರೈ ಮಾಡಿ. ಇದನ್ನು ನಾವು ಕ್ಯಾಪ್ಸಿಕಮ್ ಪಲ್ಯ ಅಂತಲೂ ಕರಿಬೋದು, ಕ್ಯಾಪ್ಸಿಕಮ್ ಕರಿ ಅಂತನಾದರೂ ಕರಿಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮಕ್ಕಳು ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಮನೇಲಿ ವೆರೈಟಿ ಸ್ಪೆಷಲಾಗಿ ಪಲ್ಯನೂ ಕೂಡ ಆದಂಗೆ ಆಗುತ್ತೆ. ಇಲ್ಲ ಒಂದೇ ಥರ ಚಟ್ನಿ, ಆಲೂಗಡ್ಡೆ ಪಲ್ಯ ಈ ಥರದಕ್ಕಿಂತ ಈ ಥರದ್ದು ಒಮ್ಮೊಮ್ಮೆ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಕಡೆ ನಾನು ಚಪಾತಿ ಮಾಡ್ಕೊತಾ ಇರೋಂಥದ್ದು. ಇಲ್ಲಿ ಏನಂತಂದರೆ ಚಪಾತಿನ ನಾನು ಅಂದರೆ ಲೇಯರ್ ಲೇಯರ್ ಬರುತ್ತೆ ನಿಮಗೆ ಗೊತ್ತಾ. ನಾನು ಚಿಕ್ಕ ಹುಡುಗಿದ್ದಾಗ ನನ್ನ ಫ್ರೆಂಡ್ ಒಬ್ಬಳು ಇದ್ಲು, ವೀಣಾ ಅಂತೇಳಿ. ಅವ್ರ ಮನೇಲಿ ಅವರಮ್ಮ ಹೀಗೆ ಮಾಡ್ತಾಯಿದ್ದಿದ್ದು ಚಪಾತಿ. ನನಗೆ ಅವರಮ್ಮ ಮಾಡೋದು ನೋಡಿ ನಂಗೆ ತುಂಬ ಇಷ್ಟ ಆಗೋದು. ಅವ್ರು ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವಳು ತಂದರೆ ಎಲ್ಲರಿಗೂ ಹಂಚ್ಕೊಂಡು ತಿನ್ನೋಳು ನನ್ನ ಫ್ರೆಂಡ್. ಅವಾಗ ನಾನೊಂದು ಫೋರ್ತ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟ್ಯಾಂಡರ್ಡ್ ಇರಬೇಕು. ಆವಾಗ ನಾನು ನನ್ನ ಫ್ರೆಂಡು ತಂದು ಮನೇಲಿ ಅಕ್ಕಪಕ್ಕದ ಮನೆ ಅಲ್ವಾ, ಚಪಾತಿ ಇಟ್ಕೊಂಡು ಬಂದು ಹಿಂಗೆ ಹಂಚ್ಕೊಂಡು ಒಂದೊಂದೇ ಇಟ್ಕೊಂಡು ಹಿಂಗೆ ಓಡಾಡ್ಕೊಂಡು ನನಗೂ ಕೂಡ ಕೊಡ್ತಿದ್ಲು, ಅವಳು ಕೂಡ ತಿಂತಿದ್ಲು. ಈ ಥರದ್ದೊಂದು ಮೆಮೊರಿ ಅದನ್ನ ಯಾವಾಗಲೂ ನೆನೆಸ್ಕೊತಾ ಇರ್ತೀನಿ ನಾನು ಚಪಾತಿ ಮಾಡುವಾಗ. ಏನಕ್ಕೆ ಅಂತಂದರೆ ಇದರಲ್ಲಿ ಚಪಾತಿನ ನಾವು ಲೇಯರ್ ಲೇಯರಾಗಿಯೂ ಕೂಡ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತೇಳಿ ನಾನು ಲಾಸ್ಟಿಗೆ ಯಾವ ರೀತಿ ನಾನು ಅದನ್ನು ಹುಚ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಇವಾಗ ನೋಡಿ ಈ ಚಪಾತಿ ಇಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಕ್ಯಾಪ್ಸಿಕಮ್ ಪಲ್ಯನೂ ಕೂಡ ನೋಡಿ ಇಷ್ಟು ಚೆನ್ನಾಗಾಗಿದೆ. ಅದ್ರ ಜೊತೆಗಂತೂ ನನಗೆ ಈ ಮೊಸರು ಕಾಂಬಿನೇಷನ್ ಇರಲೇಬೇಕು ಫ್ರೆಂಡ್ಸ್. ನಂಗೆ ಮಸ್ಟ್ ಆ್ಯಂಡ್ should ನನಗೆ ಬೇಕೇ ಬೇಕು ಅಂತ ಹೇಳಿ ಅನಿಸುತ್ತೆ ಚಪಾತಿ ಜೊತೆಗೆ ನನಗೆ ಮೊಸರು. ನೀವು ನೋಡ್ಬೋದು ಎಷ್ಟು ಲೇಯರ್ ಬಂದಿದೆ ಅಂತೇಳಿ. ಈ ರೀತಿ ಲೇಯರ್ ಲೇಯರ್ ಬರೋದಕ್ಕೆ ನಾವು ಯಾವ ಥರ ಚಪಾತಿನ ಉಜ್ಕೋಬೇಕಾಗುತ್ತೆ, ಯಾವ ರೀತಿ ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ ಅನ್ನೋದನ್ನು ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಇನ್ನೂ ಲೇಯರ್ ಲೇಯರ್ ಬರೋ ಥರನೂ ಉಜ್ಜುತ್ತಾರೇನೋ ಗೊತ್ತಿಲ್ಲ ನನಗೆ. ನನಗೆ ಬಂದಷ್ಟು ಈ ಲೇಯರ್ ಇಷ್ಟು ಮಟ್ಟಿಗೆ ಬರೋ ಥರ ನನಗೆ ಬರುತ್ತೆ. ಅಂದರೆ ಮೂರು ಮೂರು ಲೇಯರ್ ಬರ್ಬೋದು. ಅಷ್ಟ್ರ ಮಟ್ಟಿಗೆ ನಾನು ಉಜ್ಜುತ್ತೀನಿ, ಅಷ್ಟ್ರ ಮಟ್ಟಿಗೆ ನಾನು ಈ ಥರ ಸುಡ್ತೀನಿ. ಈ ರೀತಿ ಬಂದಿದೆ ಚಪಾತಿ, ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ತೆಳುವಾಗಿದೆ ಅಂದರೆ ಮಕ್ಳಿಗೆ ಕೊಟ್ಟರೆ ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಗೊತ್ತಾ. ಒಂದು ವರ್ಷದ ಮಕ್ಕಳು, ಎರಡು ವರ್ಷದ ಮಕ್ಕಳು, ಓಡಾಡ್ತಾ ಇರೋಂಥ ಮಕ್ಳ ಕೈ ಕೊಟ್ಟರೆ ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ತಿನ್ನೋದಕ್ಕೂ ಕೂಡ ಅವ್ರಿಗೆ ದಪ್ಪ ಅಂತಲೂ ಅನ್ಸೋದಿಲ್ಲ, ತಿನ್ನೋದಕ್ಕೂ ಕೂಡ ಈಸಿಯಾಗಿರುತ್ತೆ. ಅಷ್ಟು ಚೆನ್ನಾಗಿ ಈ ರೀತಿ ಚಪಾತಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನಾನು ಈ ಕಡೆಗೆ ಟೊಮೊಟೊನ ನಾನು ಯೂಸೇ ಮಾಡಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಪಲ್ಯಕ್ಕೆ. ಏನಕ್ಕೆ ನಾನು ಈ
ಕೋಕೋ ಅದನ್ನೇನು ಮಾಡ್ತೀವಿ ಗೊತ್ತಾ ಕೋಕೋ, ನಂದಾಗಿ ಹಾಕೊಳ್ಳಲ್ವ ಅದನ್ನು?
ಇದು ನಿಂದೇನೆ. ಯಾಕಂದ್ರೆ ಸಿಗ್ಬೇಕಲ್ಲ, ಎಲ್ಲ ಮಶಪ್ ಮಾಡ್ಕೊಂತಿದೀಯ.
ಹಾಂ ಓಕೆ ಫ್ರೆಂಡ್ಸ್, ಏನು ಗೊತ್ತಾ ಇಲ್ಲಿ ಕತೆ ಏನಾಗಿದೆ ಅಂದರೆ ತುಂಬ ಟೈರ್ಡ್ ಆಗಿತ್ತು ಅಂತೇಳ್ಬಿಟ್ಟು ಮಧ್ಯಾಹ್ನ ಅಡುಗೆ ಎಲ್ಲ ಕೆಲಸ ಮುಗಿಸಿದಾದ್ಮೇಲೆ ಅದು ಊಟ ಮಾಡಿದ್ದೆ ಸುಮಾರು ಒಂದೂವರೆಯಿಂದ ಎರಡು ಗಂಟೆ ಎರಡೂವರೆ ಆಯಿತು. ಮೂ ಇನ್ನೊಂದು ಒಂದು ಗಂಟೆ ರೆಸ್ಟ್ ತಗೊಳ್ಳೋಣ ಅಂತ ಸುಮ್ಮನೆ ಮಲ್ಕೊಂಬಿಟ್ಟಿದ್ದೀನಿ. ಇನ್ನೇನು ಐದು ಗಂಟೆಗೆ ಹತ್ತು ನಿಮಿಷ ಇತ್ತು, ಅವಾಗ ಎದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಮಲ್ಕೊಂತಾರ ತುಂಬ ಸ್ಟ್ರೆಸ್ ಆಗಿತ್ತು. ಈ ಕೂಗುಗೆ ಹೇಳಿದ್ದೀನಿ ಒಂದಿನ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ ಬಟ್ಟೆಗಳನ್ನ ಮಡ್ಚೋಣ ಇರಮ್ಮ ಅಂದರೆ ಎಲ್ಲ ಕೆಡ್ಕೊಂಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಅವಳ ಬಟ್ಟೆನೂ ಕೂಡ ಮಡ್ಚ್ಕೊಂಬಿಟ್ಟಿದ್ದಾಳೆ, ಅಲ್ಲಿ ಇಟ್ಬಿಟ್ಟಿದ್ದಾಳೆ ಎಲ್ಲ ಒಂದು ಕಡೆ. ಇವಾಗ ನನ್ನ ತಗ್ಲ್ಕೊಂಬಿಟ್ಟಿದ್ದಾಳೆ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ ಇರಮ್ಮ ತಾಯಿ ಸ್ವಲ್ಪ ಹೊತ್ತು ಅಂತಂದರೆ ನಾನು ಕೂಡ ಬರ್ತೀನಿ ಅಂತಂದರೆ ಈ ಕೂಕು ಎಲ್ಲ ಕಬೋರ್ಡಲ್ಲಿರೋದೆಲ್ಲ ಕೆಡ್ಕೊಂಬಿಟ್ಟು ಮಡ್ಚಾ ಕೂತೈತೆ, ಎಲ್ಲ ನೀಟಾಗಿರ್ಬೇಕಂತೆ, ಒಂಚೂರು ಅಲ್ಡಿರ್ಬಾರ್ದಂತೆ. ಹಾಂ, ನನಗೂ ಸಾಕಾದಂಗೆ ಆಯಿತು. ಇವತ್ತು ತುಂಬಾ ಲೆಂತ್ ಇತ್ತು ವೀಡಿಯೋ ಎಡಿಟ್ ಮಾಡೋದು, ಹಂಗಾಗಿ ನೋಡಿ ಫ್ರೆಂಡ್ಸ್ ಇದನ್ನೆಲ್ಲ ಕ್ಲೀನ್ ಮಾಡಿದೆ. ತುಂಬ ಜಾಸ್ತಿ ಮೆಸಿ ಮೆಸಿತ್ತು, ಜಾಸ್ತಿ ಇದಾಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಬಳದು ಬೇರೆದೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ನನಗೂ ಕೂಡ ಟೈಮ್ ಆಗಿಲ್ಲ. ಅವಳ ಜೊತೆಗೆ ಹೋಗಿ ನಾನು ಜಾಯಿನ್ ಆಗಿ ಈ ಬಟ್ಟೆನೆಲ್ಲ ಮಡ್ಚೋದಕ್ಕೆ ಎಲ್ಲ ಕುತ್ಕೊಂಡು ಮಡ್ಚ್ತಾ ಇದ್ದೆ. ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ. ಅವನ್ನೆಲ್ಲ ಮಡ್ಚಿಟ್ಟಿದ್ದಾಳೆ, ಹಾಗೆ ನಾನು ಮಡ್ಚ್ತಾ ಇದ್ದಾಳಂತೆ, ಮಡ್ಚ್ಕೊಳ್ಳಿ. ಇವತ್ತು ಇನ್ನೂ ಸ್ನಾನನೂ ಕೂಡ ಮಾಡಿಲ್ಲ, ಇದೆಲ್ಲ ಕೆಲಸ ಆದಮೇಲೆ ಅಂತೆ ಮುಂದೆ ಸ್ನಾನ. ನಾನು ಬರ್ತೀನಿ ಇರು.
ಬಾ.
ನಿಧಾನಕ್ಕೆ ಬಾ, ಅರ್ಜೆಂಟ್ ಇಲ್ಲ.
ನಾನು ಬರ್ತೀನಿ ರೇ,
ಆಯಿತು
ಇರು ನಾನು ಬರೋವರೆಗೂ.
ಆಯಿತು ಬಾ.
ಈ ಒಂದು ಕ್ಲಿಪ್ಪಿಂಗು ಮೊನ್ನೆ ನಾವು ಮನೆ ಎಲ್ಲ ಕ್ಲೀನ್ ಮಾಡಿದ ನಂತರ ಬಟ್ಟೆನ ಮರ್ಚ್ತಾ ಇದ್ದಂಥ ಕ್ಲಿಪ್ಪಿಂಗೇನೆ. ಬಟ್ ಆದರೆ ಈ ಸೀನ ನಾನು ಹಾಕಿಲ್ಲ ಫ್ರೆಂಡ್ಸ್, ಮಾತಾಡಿದ್ದಂಥದ್ದು. ನನ್ನ ಮಗಳು ಸ್ವಲ್ಪ ಜೋಶಲ್ಲಿ ನಕ್ಲಲ್ವ, ಅವಳ ಒಂದು ಹ್ಯಾಪಿನೆಸ್ಸು ಇವಾಗ ನಾನು ನೋಡ್ತಾ ಇದ್ದೀನಲ್ವ, ನಂಗೆ ಖುಷಿ ಆಗ್ತಾ ಇತ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ. ಇದು ಇನ್ನೂ ಒಂದು ನೆಕ್ಸ್ಟ್ ಡೇಗೆ ನಾವು ಈ ಬೀರನ್ನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು. ನಾನು ಮಾಡಲಿಲ್ಲ, ಬಟ್ ಅದನ್ನೆಲ್ಲ ಒರೆಸ್ಕೊಟ್ಟೆ. ಅವಳನ್ನೆಲ್ಲ ಅವಳು ಜೋಡಿಸೋ ಜವಾಬ್ದಾರಿ ಅವಳೇ ತಗೊಂಡಿದ್ದಾಳೆ.
ಎಲ್ಲ ಹಾಲು ಅರ್ಧಂಬರ್ಧ ಫುಲ್ ಕ್ಲೀನ್ ಇದೊಂದು ಆಗ್ಬಿಟ್ರೆ ಹಾಲು ಕ್ಲೀನ್ ಆದಂಗೇನೆ. ಇದು ನಾನಂತೂ ಚೂರು ಮುಟ್ಟಿಲ್ಲ, ಬೀರ್ ಒರೆಸ್ತಾ ಇದೀನಿ ಅಷ್ಟೇ, ನನಗೆ ಆಗ್ತಾನೂ ಇಲ್ಲ. ಅಡುಗೆ ಮಾಡಿದ್ರೆ ಸಾಕಾಗೋಗ್ಬಿಟ್ಟಿದೆ ನನಗೆ. ಅಡುಗೆ ಮಾಡೋ ಜವಾಬ್ದಾರಿ ನಂದು. ಅಡುಗೆ ಮನೆಗೆ ಏನು ಕೆಲಸ ಕೊಟ್ಟರು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಹೊರಗಡೆ ತನಕ ಮಾಡೋಕ್ಕಾಗ್ತಾ ಇಲ್ಲ. ಬಟ್ಟೆ ಮಡ್ಚೋದಲ್ಲ ನಮ್ಮ ಅಡ್ಚಿರೋ ಆಶೆ ಒಪ್ಪಲ್ಲ, ನಮ್ಮ ಬಟ್ಟೆ ಮಡ್ಚೋಳು ಒಪ್ಪಲ್ಲ, ಇನ್ನ ಮಡ್ಚೋದು ಅಂತ.
ಮಾಮಿ, ಏನು ಅಡಿಗೆ ಇವತ್ತು?
ಹ್ಮ್ ಅಡುಗೆ ಚಪಾತಿ, ಇದಕ್ಕೆ ಮೊಟ್ಟೆ ಆಮ್ಲೆಟ್ ಥರ ಹಾಕೊಡ್ಲನಾ?
ಹ್ಞೂ ಆಮ್ಲೆಟ್ ಉಪ್ಪು ಖಾರ ಹಾಕ್ಬಿಟ್ಟು.
ಹಾ, ಆ ಥರ. ಇಲ್ಲಾಂದ್ರೆ ಒಂದು ಬಟ್ಲಿಗೆ ಮೊಟ್ಟೆ ಹೊಡೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಸ್ವಲ್ಪ ಹ್ಞೂ ಬಟ್ಟೆ ಬಟ್ಲಿಗೆ ಈ ಥರ ಬಟ್ಲಿಗೆ ಹಾಕೋದು.
ಹಾಂ, ಬಟ್ಲಿಗೆ.
ಹಾಂ, ಎರಡು ಮೊಟ್ಟೆ, ಅದು ಒಂದು ಮೂರು ಆಮ್ಲೆಟ್ ಹಾಕ್ತಾರೆ ಸ್ವಲ್ಪ ಚೆನ್ನಾಗಿ ಹಿಂಗೆ ಸ್ಮ್ಯಾಶ್.
ಹಾಂ ಹಾಂ ಹಾಂ, ನಂಗೆ ಇಷ್ಟ ಆಗಲ್ಲಪ್ಪ ಹಂಗೆ.
ಮತ್ತೆ ಒಂದೊಂದು ಮೊಟ್ಟೆ ಹೊಡಾಕೊಡ್ತೀನಿ, ಇಲ್ಲ ಚಪಾತಿ ಆಗಿ ಹಂಗೆ ಮಾಡ್ಕೊಡ್ತೀನಿ.
ಹಾಂ, ಹಂಗೆ ಮಾಡಿಕೊಡು. ಹ್ಞೂ ಹ್ಞೂ ಸರಿ.
ಎರಡು ಮೊಟ್ಟೆ ತಗೊಂಡಿದ್ದೀನಿ. ಅದೇ ಹೆಸ್ರು ಕಾಳಿಂದು ಸಾಂಬಾರು ಇದೆಯಲ್ಲ, ಅದಕ್ಕೆ ಸ್ವಲ್ಪ ಅನ್ನ ಹಾಗೆ ಚಪಾತಿ.
ಹಾಂ, ಓಕೆ.
ನಿನಗೆ which like
ಏನು?
ಡಿನ್ನರ್?
ಏನಿಲ್ಲ, ತಿಂತೀನಿ.
My goodness, ಎರಡೆರಡು ಚಪಾತಿ ಆಗ್ತವೆ.
ಹ್ಞೂ
ಎಷ್ಟು ಚೆನ್ನಾಗಿ ಸ್ಮೂತಾಗಿ. ಈ ಪದ್ರ ಪದ್ರ ಮಾಡ್ಕೊಡ್ಲಾ?
ಹ್ಞೂ ಆಯಿತು.
ಪದ್ರ ಪದ್ರಾಗಿ ಮಾಡ್ಕೊಡ್ತೀನಿ.
ಹ್ಞೂ
ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಬಿಸಿ ಆಗ್ತಾ ಇದೆ, ಸಾರು ಇದೆ. ನಾನೇನೋ ಜ್ಯೂಸ್ ಕುಡ್ದಿಲ್ಲ, ಕುಡಿಬೇಕು.
ಓಕೆ.
ಫ್ರೆಂಡ್ಸ್, ನಾನು ಪದ್ರ ಪದ್ರವಾಗಿ ಹೇಗೆ ಪದ್ರ ಪದ್ರವಾಗಿ ಹೇಗೆ ಚಪಾತಿ ಉಜ್ಜೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ. ನಮ್ಮ ಕೂಗುಗೂ ಕೂಡ ಆವಾಗ ಆ ಥರ ಪದ್ರ ಪದ್ರ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂಗು ಜಾಸ್ತಿ ಲೈಕ್ ಮಾಡ್ತಾರೆ ಗೊತ್ತಾ? ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ಮಕ್ಳಿಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಉಜ್ಕೋಬೇಕಾಗುತ್ತೆ ಹಂಗಾಗ್ಲ ಸ್ವಲ್ಪ ದೊಡ್ಡದು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಪದ್ರು ಪದ್ರು ಬರಬೇಕು ಅಂದರೆ. ಇದಕ್ಕೆ ಸ್ವಲ್ಪ ಹುಡಿ ಹಾಕೊಳ್ಳೋಣ, ಸ್ವಲ್ಪ ಆಯಿಲು, ಸ್ವಲ್ಪ ಹುಡಿ. ಹಾಗೆ ಇದನ್ನು ಸ್ವಲ್ಪ ಹಿಂಗೆ ಅಂದ್ಕೊಳ್ಳೋಣ, ಹೊರಗಡೆ ಹೊರಡುತ್ತೆ ಅಂತೇಳಿ ಸ್ವಲ್ಪ ಹುಡಿ, ಗೋಧಿ ಹುಡಿ, ಹಾಗೆ ಸ್ವಲ್ಪ ಆಯಿಲು ಹಾಕ್ಬಿಟ್ಟು ಇದನ್ನು ನಾನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಈ ಥರ.
ಇವಾಗ ಇದನ್ನ ಜಾಸ್ತಿ ತೆಳುಗೆ ಉಜ್ಕೋಬಾರ್ದು, ಲೈಟಾಗಿ ಹಾಗೆ ಹಿಂಗೆ ಸ್ಪ್ರೆಡ್ ಮಾಡು, ಅಗಲ ಮಾಡಬೇಕು. ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ಜಾಸ್ತಿ ತೆಳುಗ್ ಬೇಡ, ಓಕೆನಾ?
ಪದ್ರ ಪದ್ರ ಚಪಾತಿನ ನಾನು ಮಾಡೋ ರೀತಿ ಹೀಗಿರುತ್ತೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಪದ್ರ ಪದ್ರವಾಗಿ ಬರುತ್ತೆ, ಮಕ್ಕಳಿಗೂ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ಮಾಡಿದರೆ ಪದ್ರ ಪದ್ರವಾಗಿ ಬರೋ ಅಂಥದ್ದು ಚಪಾತಿ. ಬಟ್ ಆದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ನಾವು ಹಿಟ್ಟು ಕಲಸಿದ್ದಾದಮೇಲೆ ಅದನ್ನು ನೆನೆ ಬಿಡಲೇಬೇಕಾಗುತ್ತೆ, ಆವಾಗಲೇ ಅದು ಸ್ಮೂತಾಗಿ ಬರೋ ಅಂಥದ್ದು ಚಪಾತಿ.
ಇದು ಸ್ವಲ್ಪ ಶೇಪ್ ಲೆಸ್ ಬರುತ್ತೆ. ಶೇಪ್ ಲೆಸ್ ಆಗಿರುತ್ತೆ ಅಂದರೆ ಪದ್ರ ಪದ್ರ ಬರುತ್ತಲ್ವಾ, ಅದಕ್ಕೋಸ್ಕರ ಈ ಥರ ಶೇಪ್ ಲೆಸ್ ಆಗುತ್ತೆ. ಆದರೆ ಮಕ್ಳಿಗೆ ಇಷ್ಟ ಆಗೋಂಥದ್ದು ಮಾಡಿ ಚೆನ್ನಾಗಿರುತ್ತೆ, ಮಾಡಿ ಕೊಡಿ, ಚೆನ್ನಾಗಿರುತ್ತೆ.
ಇವಾಗ ಪದ್ರ ಪದ್ರ ಚಪಾತಿ ರೆಡಿ ಆಗ್ತಾ ಇದೆ. ನಾವು ಬೇಕು ಬೇಕು ಅಂತಾನೆ ಮಾಡಿದಾಗ್ಲೇ ಆ ಪದ್ರ ಪದ್ರ ಚಪಾತಿ ಅನ್ನೋದು ಇನ್ನೂ ಸಾಫ್ಟಾಗಿ ಇನ್ನೂ ಚೆನ್ನಾಗಿ ಬರೋಂಥದ್ದು ಇವಾಗ ಇಷ್ಟು ಮಟ್ಟಿಗೆ ಬಂದಿದೆ ಫ್ರೆಂಡ್ಸ್. ಬೇರೆ ಟೈಮಲ್ಲಿ ಶೂಟ್ ಮಾಡ್ಕೊಳ್ಳೋದೇ ಇಲ್ಲ ನಾವು. ಆ ಮೂಮೆಂಟಲ್ಲಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂತಲೂ ಇರೋದಿಲ್ಲ. ಅಥವಾ ಈ ಒಂದು ಚಪಾತಿ ಆದಮೇಲೆ ನೆಕ್ಸ್ಟ್ ನಾವು ವೀಡಿಯೋ ಯಾವಾಗ ಕಟ್ ಮಾಡಿರ್ತೀವಲ್ವ ವೀಡಿಯೋ ಮಾಡೋಂಥದ್ದು, ಆ ಟೈಮಲ್ಲಿ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಸಾರಿ ಕೇಳ್ತೀನಿ. ಇವಾಗ ಇದು ಪದ್ರ ಪದ್ರಾಗಿ ಉಬ್ಬಿದೆ ನೋಡಿ, ನಾನು ಸುಡುವಾಗಲೇ ಗೊತ್ತಾಗ್ತಾ ಇದೆ ನಿಮಗೆ ಅದು ಅದ್ರ ಒಂದು ಪದ್ರ ಏನಿದೆಯಲ್ಲ ಅದು ಉಬ್ಬಿ ಬಿಟ್ಕೊಂಡಿದೆ. ಅಂದರೆ ಈ ನೆಲ ಒಂದು ಸ್ವಲ್ಪ ಟೊಳ್ಳಿದ್ರೆ ಯಾವ ಥರ, ಅಥವಾ ನೆಲ ಡ್ಯಾಮೇಜ್ ಇದ್ದರೆ ಉಬ್ಕೊಳ್ಳುತ್ತೆ ಅಲ್ವಾ, ಕೆಲವೊಂದು ಸಲ ಟೈಲ್ಸ್ ನೆಲ ಇದ್ದರೂ ಕೂಡ ಅಥವಾ ಕಡ್ಪಕಲ್ಲಿ ನೆಲ ಇದ್ರೂ ಕೂಡ ಉಬ್ಕೊಳ್ಳುತ್ತಲ್ವ, ಆ ಥರ ಉಬ್ಕೊಂಡಿದೆ. ಅದನ್ನು ನಾವು ಇವಾಗ ಬಿಡಿಸಿ ನೋಡಿದ್ರಾಗ ನೋಡಿದಾಗ ಅದ್ರಲ್ಲಿ ಪದ್ರ ಪದ್ರ ಎರಡು ಮೂರು ಪದ್ರ ಇದ್ದೇ ಇರುತ್ತೆ. ಆ ರೀತಿ ಈ ಒಂದು ಚಪಾತಿ ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಅಂತಂದರೆ ಈ ಹೆಸ್ರು ಕಾಳಿನ ಒಂದು ಹುಳಿ ಮಾಡಿದ್ದೆ ಅಲ್ವಾ, ಅದಿತ್ತು. ಆಲೂಗೆಡ್ಡೆ ಹಾಕಿ ಹುಳಿ ಮಾಡಿದ್ದಂಥದ್ದು. ಅದು ರಾತ್ರಿ ಸಾರಿಗೆ ನನ್ನ ಮಗಳಿಗೆ ಸ್ವಲ್ಪ ಬೇರೆ ವೆರೈಟಿ ಚೇಂಜ್ ಇರಲಿ ಅಂತೇಳಿ, ಇಬ್ಬರೇ ಆಗಿರೋದ್ರಿಂದ ಬೇಗ ಖಾಲಿ ಆಗಲ್ಲ ಖಾಲಿ ಆಗೋದಿಲ್ಲ ಅಂತೇಳಿ ಅದಕ್ಕೆ ಮೊಟ್ಟೆ ಹಾಕ್ಕೊಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಸಾರು. ಅವಳು ರಾತ್ರಿದು ಅಂತ ಅವಳಿಗೆ ಅನಿಸ್ಲೇ ಇಲ್ಲ, ಅಮ್ಮ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತೇಳಿ ಊಟ ಮಾಡಿದ್ಲು. ನನಗೂ ಕೂಡ ಹಾಗೆ ಅನ್ನಿಸ್ತು, ಚೆನ್ನಾಗಿ. ಫ್ರೆಂಡ್ಸ್, ಇಲ್ಲಿ ನಾನು ಈ ಒಂದು ಟಾಪ್ನ ನಾನು ಏನು ವೇರ್ ಮಾಡಿದ್ದೀನಲ್ವಾ, ಈ ಒಂದು ಟಾಪಿನ ಒಂದು ಲಿಂಕ್ನ ನಾನು ಈ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ನಾಳೆ ಬೆಳಿಗ್ಗೆ ಶುಕ್ರವಾರ ಅಲ್ವಾ, ವಾರ ಮಾಡಲೇಬೇಕು ಅಂತೇಳ್ಬಿಟ್ಟು ಇವತ್ತು ರಾತ್ರಿನೇ ನೈಟ್ ಎಲ್ಲ ಕೆಲಸನ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ನಾನು.
ಕುಕ್ಕು, ಆರು ಗಂಟೆ ಮೇಲೆ ತಲೆ ಸ್ನಾನ ಮಾಡ್ಕೊಂಡಿದ್ಯಲ್ಲ, ನಿಂಗೆ ತಲೆನೋವು ಬಂದಿಲ್ವಾ?
ಹಾಂ, ನೋ,
ಕೂದಲು ಆರಿಸ್ಕೊಂಡಿಲ್ಲ ಬೇರೆ,
ಹ್ಞೂ ಹ್ಞೂ ಬಂದಿಲ್ಲಪ್ಪ.
ಅದಕ್ಕೆ ಶೊಟ್ರ್ ತಗೊಂಡಿದ್ಯಾ ಚಳಿ ಆಗ್ತೈತೆ ಅಂತ?
ಹ್ಞೂ, ಸ್ವಲ್ಪ ಚಳಿ ಯಾಕಪ್ಪ ಗೊತ್ತಿಲ್ಲ.
ಕೋಲ್ಡ್ ಐತೆ ವೆದರ್ ಎಲ್ಲ ಕೋಲ್ಡ್.
ಹ್ಞೂ, ಎಸ್.
ವೆದರು ಇದು ಬೇರೆ ಡಿಸೆಂಬರ್ ತಿಂಗಳು ಅಲ್ಲ, ಸಾರಿ ಡಿಸೆಂಬರ್ ತಿಂಗಳಿಂದನೇ ನವಂಬರ್ ತಿಂಗಳಿಂದನೇ ಸ್ಟಾರ್ಟ್ ಆಗೋಗಿರುತ್ತೆ. ಡಿಸೆಂಬರ್ ತಿಂಗಳು ಫುಲ್ಲು ಚಳಿ ಇರುತ್ತೆ. ಜನವರಿ ಅಂತೂ ಇನ್ನು ಸಂಕ್ರಾಂತಿ ಹಬ್ಬ ಬಂತು ಅಂದರೆ ನಾವು ಸ್ಟಾರ್ಟ್ ಜೋರು ಅಂತಲೇ ಹೇಳ್ಬೋದು. ಏನು ಅಂತ ಅಂದರೆ ಇದು ಚಳಿ ಅನ್ನೋದು. ಅದರಲ್ಲಿ ಸಾಯಂಕಾಲ ಟೈಮ್ ನಾವು ಸ್ನಾನ ಮಾಡಿದ್ದೀವಿ ಅಂದರೆ ಗೋವಿಂದ, ತುಂಬಾ ಚಳಿ ಆಗ್ತಾ ಇರುತ್ತೆ. ಅದರಲ್ಲೂ ಯಪ್ಪ ಈ ಕಿಟಕಿಯಿಂದ ಬರುತ್ತಲ್ಲ ಫ್ರೆಂಡ್ಸ್ ಗಾಳಿ, ನನಗಂತೂ ಆ ಗಾಳಿ ಕುಡಿದು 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 ನೆಗಡೆ ಆಗ್ಬಿಟ್ಟಿರುತ್ತೆ ನನಗೆ ಅರ್ಧ. ಯಾಕಂದರೆ ಅಷ್ಟು ಕೋಲ್ಡ್ ಕಮ್ ಕೋಲ್ಡು ಅಪ್ಪಾ ದೇವ, ಕೋಲ್ಡು ಅಂದರೆ ಕೋಲ್ಡ್ ಆಗಿರುತ್ತೆ. ಹಾಗಾಗಿ ನಾನಂತೂ ಕಿಟಕಿ ಫುಲ್ ಬಂದ್ ಮಾಡಿಬಿಟ್ಟಿದ್ದೀನಿ, ಅದನ್ನು ತೆಗಿಯೋದಿಲ್ಲ. ಮುಂಚೆಲ್ಲ ಒಂದು ಸೈಡ್ ತೆಗಿತಾ ಇದ್ದೆ, ಇನ್ನೊಂದು ಸೈಡು ಜಾಲರಿ ಇರೋದು, ಗಾಳಿ ಬರೋದು ಚೆನ್ನಾಗಿರೋದು ಹಾಯಾಗಿ. ಬಟ್ ಆದರೆ ಇವಾಗ ಫುಲ್ ಹಾಕ್ಬಿಟ್ಟಿರ್ತೀನಿ ಬೆಚ್ಚಗಿರೋ ಥರ.
ಮಾತ್ರ ಈ ವಿಡಿಯೋ ಮೂರು ಜನಕ್ಕೆ ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋ ಇಷ್ಟೇ. ಕ್ಯಾಪ್ಸಿಕಮ್ ಪಲ್ಯನ ನಾನು ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಕ್ಯಾಪ್ಸಿಕಮ್ ಪಲ್ಯ. ಎರಡು ಥರನೂ ಮಾಡ್ಬೋದು. ಇದಕ್ಕೆ ಈ ಥರ ನಾನು ತರಕಾರಿನ ಮಾಡಿರೋಂಥದ್ದು ಇದೆ ಫಸ್ಟು, ತುಂಬ ಚೆನ್ನಾಗಿತ್ತು. ಬೆಲ್ಲ ನಾನು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಜಾಸ್ತಿ ಕಮ್ಮಿ ಸ್ವಲ್ಪ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅದು ಜಾಸ್ತಿ ನಾನು ಹಾಕ್ದಷ್ಟು ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವೀಟ್ ಇತ್ತು ಅಷ್ಟೇನೆ. ಬಟ್ ಅದು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದ್ರ ಬಟಾಣಿ, ಕ್ಯಾರೆಟು ಎಲ್ಲ ಹಾಕಿರೋಂಥದ್ದು ಚಪಾತಿಗೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಪಲ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಯಾಕಂದರೆ ಕ್ಯಾಪ್ಸಿಕಮ್ ತುಂಬ ಮೆಣಸಿನ್ಕಾಯಿ ಅಲ್ವಾ, ತುಂಬ ಖಾರ ಅನಿಸುತ್ತೆ. ಏನೇ ಅಂದ್ರೂ ಕೂಡ ಹೊಟ್ಟೆಗೆ ಸ್ವಲ್ಪ ಬಗ ಬಗ ಅನ್ನಂಗೆ ಅನಿಸುತ್ತೆ, ಅಥವಾ ತಿನ್ನುವಾಗ ಕೂಡ ಮೆಣಸಿನ್ಕಾಯಿನೇ ಕಡ್ಕೊಂಡು ತಿನ್ನೋ ಥರ ಆಗುತ್ತೆ. ಅದರದ್ದೇ ಪಲ್ಯ ಅಂದರೆ ಸ್ವಲ್ಪ ಸ್ವೀಟ್ನೆಸ್ ಇದ್ದರೆ ತುಂಬಾ ಬೆಟರ್ ಅಂತ ಹೇಳಿ ಬೆಲ್ಲ ಹಾಕೋಂಥದ್ದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye, love you all.